ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Soundarya Shetty. ಇದು ಬಂದು ಆಷಾಢ ಮಾಸದ ಮೊದಲನೇ ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ನಾನು ನಿನ್ನೆನೇ ದೇವ್ರ ಸಾಮಾನೆಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಇವತ್ತು ಇಟ್ಟು ಪೂಜೆ ಮಾಡೋ ಥರ ಇಟ್ಕೊಂಡಿದ್ದೆ ಅಷ್ಟೇ. ಬೇಗ ಬೇಗ ಎದ್ದು, ಆ್ಯಕ್ಚುಲಾಗಿ ಇವತ್ತು 2 o'clockಗೆ ಎದ್ದೆ, ಎಲ್ಲ ಕೆಲಸ ಮಾಡಬೇಕಿತ್ತು, ಅದಕ್ಕೋಸ್ಕರ. ಇದನ್ನು ಬಂದು ಪೀಠ ಅಂತ ಹೇಳ್ತೀವಿ, ದೇವ್ರನ್ನ ಕೂರಿಸ್ಕೊಳ್ಳೋಕ್ಕೆ. ನಾನು ಇವತ್ತಿಂದ 4 ಶುಕ್ರವಾರ ಉಪ್ಪಿನ ದೀಪನ ಹಚ್ತಾ ಇದ್ದೀನಿ. ನೀವು ಕೂಡ ಹಚ್ಚಿ ಅಂತ ಹೇಳ್ತೀನಿ. ತುಂಬಾ ಒಳ್ಳೆಯದು ಉಪ್ಪಿನ ದೀಪನ ಹಚ್ಚೋದು ಆಷಾಢ ಮಾಸದಲ್ಲಿ. ಅದಕ್ಕೋಸ್ಕರ ನಾನು ಹಚ್ತಾ ಇದ್ದೀನಿ. ಇದನ್ನು ಹಚ್ಚೋದು ತುಂಬಾ ಈಸಿ. 2 ಮಣ್ಣಿನ ಹಣತೆನ ತೊಗೋಬೇಕಾಗತ್ತೆ. ನೀವು ಒಂದು ದೊಡ್ಡದು, ಒಂದು ಚಿಕ್ಕದು ತೊಗೋಬೇಕಾಗತ್ತೆ. 2 ಹಣತೆಗೆ ಪೂರ ಅರಿಶಿನ ಹಚ್ಚಿ ಒಂದು 5 ಹತ್ರ ಕುಂಕುಮನ ಇಡಬೇಕಾಗತ್ತೆ. ಹಾಗೆ ದೊಡ್ಡ ಮಣ್ಣಿನ ಹಣತೆಗೆ ಪೂರ್ತಿ ಉಪ್ಪನ್ನ ಹಾಕಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಯೂಸ್ ಮಾಡೋ ಉಪ್ಪನ್ನ ಯೂಸ್ ಮಾಡಬೇಡಿ, ಹೊಸ ಪ್ಯಾಕೆಟ್ನ ತೊಗೊಂಬಂದು ಹಚ್ಚಿ ಅಂತ ನಾನು ಹೇಳ್ತೀನಿ. ಹಾಗೆ ಮೇಲೆ ಒಂದು ದೀಪಕ್ಕೆ ತುಂಬ ಎಣ್ಣೆ ಹಾಕಿ 2 ಬತ್ತಿನ ಹಾಕಿ ನಿಮ್ಮ ಕೋರಿಕೆ ಏನಿದೆಯೋ ಅದನ್ನು ಅಂದ್ಕೊಂಡು ದೀಪನ ಹಚ್ಚಬೇಕಾಗುತ್ತೆ. ಓಕೆ ಗೈಸ್, ನನ್ನ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, bye, keep supporting, love you all.